ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2024ರ ಕೊನೆಯ ತಿಂಗಳಾದ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ 13ರ ವಿಶೇಷ ಏನೆಂದರೆ ವಿಶ್ವ ವಯೋಲಿನ್ ದಿನವನ್ನು ಆಚರಿಸಲಾಗುತ್ತಿದೆ. ಈ ದಿನದ ಮಹತ್ವದ ಬಗ್ಗೆ ಕುಷ್ಟಗಿಯ ನಿವಾಸಿ, ಸಂಗೀತ ಕಲಾವಿದೆ ಹಾಗೂ ಸಂಗೀತ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಶಿವಲೀಲಾ ಹಿರೇಮಠ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ತಿಳಿಯೋಣ. ಮೇಡಮ್, ತಮಗೆ ಸ್ವಾಗತ.
ನಮಸ್ತೆ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಎಂಬ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ತಾವು ವಯಲಿನ್ ಬಗ್ಗೆ, ಅದರ ಮಹತ್ವದ ಬಗ್ಗೆ ಹಾಗೂ ತಾವು ಸಂಗೀತ ಸೇವೆ ನೀಡ್ತಾ ಇದ್ರಿ, ಹಲವಾರು ಮಕ್ಕಳು ತಮ್ಮಲ್ಲಿ ಸಂಗೀತ ವಿದ್ಯಾಭ್ಯಾಸ ಕಲಿತಾ ಇದ್ದಾರೆ. ಆ ಕುರಿತು ಜೊತೆಗೆ ಈ ಸಂಗೀತ ಕೆಲವು ವಾದ್ಯಗಳ ಬಗ್ಗೆ ತಿಳಿಸಿಕೊಡಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನನ್ನ ಆರಾಧ್ಯ ದೈವರಾದಂತಹ ಪಂಡಿತ್ ಪುಟ್ಟರಾಜ ಗವಾಯಿಗಳು ಹಾಗೂ ನನ್ನ ಅಮ್ಮನವರಾದಂತಹ ಆದಿಶಕ್ತಿಯವರ ಪಾದಾರ್ಪಣೆಗೆ ಸ್ಮರಿಸುತ್ತಾ, ನನ್ನ ಹೆಸರು ಶಿವಲೀಲಾ ಅಂತ ಸರ್. ನಾವಿಲ್ಲಿ ಕುಷ್ಟಗಿಯಲ್ಲಿ ಸ್ಟಾರ್ಟ್ ಮಾಡಿ 8 ವರ್ಷ ಆಯ್ತು ಸರ್. 8-9 ವರ್ಷ ಆಯ್ತು ಸರ್. ನಾನು ಸಂಗೀತ ಸೇವೆ ಸಲ್ಲಿಸಕತ್ತು 8-9 ವರ್ಷ ಆಯ್ತು. ನಾನು ಒಂದು 10ನೇ ಕ್ಲಾಸಿನಿಂದ ನನ್ನ ಮಕ್ಕಳಿಗೆ ಹೇಳ್ಕೊಡಕ್ ಸ್ಟಾರ್ಟ್ ಮಾಡಿದ್ದೆ ಸರ್. ನಮ್ದು ಬಂದ್ಬಿಟ್ಟು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ನಮ್ಮ ಸಂಗೀತ ಕ್ಷೇತ್ರದಲ್ಲಿ ಎರಡು ವಿಧ ಅದ. ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತ.
ಕರ್ನಾಟಕ ಶಾಸ್ತ್ರೀಯ.
ಅದರಲ್ಲಿ ಮೊದಲನೇದಾಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ನಮ್ ಕರ್ನಾಟಕ ಸಂಗೀತಕ್ಕೂ ಮಹತ್ವ ಇದೆ, ಆದ್ರೆ ಈ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಅನ್ನೋದು ಮೊದ್ಲಿಂದಾನೂ ಬಂದಿರೋದ ಸರ್, ಅವಾಗ್ಲಿಂದಾನು ಬಂದಿರೋದ.
ಮೊದ್ಲಿಂದ.
ಆದ್ರೆ ನಮ್ಮ ಕರ್ನಾಟಕಕ್ಕಿನ್ನ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಎಲ್ಲದನ್ನು ವಿಂಗಡಣೆಗೊಂಡು ಇದು ನಡ್ಸ್ಕೊಂತ ಬಂದಿದ್ದಾರೆ. ನಮ್ ಸಂಗೀತದಲ್ಲಿ ಸಂಗೀತ ಅಂದ್ರೆ ಮೊದ್ಲು ಗಾಯನ, ವಾದನ, ನರ್ತನ, ಈ ಮೂರು ವಿಧಗಳ ಸಮ್ಮಿಲನಗೊಂಡಾಗ ಮಾತ್ರ ಸಂಗೀತಗೊಂಡ.
ಸಂಗೀತ.
ಈ ಗಾಯನ, ವಾದನ, ನರ್ತನ. ಗಾಯನ ಅಂದ್ರೆ ಬರೀ ಹಾಡೋದು ಮಾತ್ರ ಅಲ್ಲ. ಈ ಸಂಗೀತ ಅಂದ್ರೆ ಈ ಹಾಡೋದ್ರ ಜೊತೆ ಆದ್ರೂ ವಾದನಗಳನ್ನ, ಹಲವಾರು ವಾದಗಳು, ತಂಬೂರಿ ಆಯ್ತು, ಈ ಪಿಟೀಲು ಆಯ್ತು, ತಬಲಾ ಆಯ್ತು, ಇದೆಲ್ಲವೂ ವೀಣೆ ಆಯ್ತು, ಇವೆಲ್ಲವೂ ಸೇರಿದಾಗ ಮಾತ್ರ ವಾದನಗಳ ಇದಾಗ.
ಆ ಸಂಗೀತ ಪೂರ್ಣಗೊಂಡು ಅದೇ ಜೊತೆ ಜೊತೆಗೇನೆ ಆ ವಾದನ ಮತ್ತು ಗಾಯನ ಜೊತೆಗೇನೆ ಈ ನೃತ್ಯ ಮಾಡೋದ್ರಾಗ ಈ ಒಂದ್ ಸಂಗೀತ ಅನ್ನೋದು ಸಂಪೂರ್ಣಗೊಂಡ್ಬಿಡ್ತು.
ಸಂಗೀತ ಪೂರ್ಣತೆ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಈ ಸಂಗೀತಕ್ಕ ಇರೋ ಮಹತ್ವ ಅಂದ್ರೆ ಸರ್, ಈ ಸಂಗೀತದಲ್ಲಿ ಈಗ ವಯಸ್ಸೇ ಇಲ್ಲ, ಈ ಕಲಿಬೇಕಂದ್ರೆ ವಯಸ್ಸೇ ಇಲ್ಲ.
ಹ್ಮ್
ಈ ವಾದ ಸಂಗೀತ ಅನ್ನೋದು ಒಂದು ಹಲವಾರು ರೀತಿಯಿಂದ ಒಂದು ಔಷಧಿ ಆಗಿದೆ.
ಹ್ಮ್
ಇದನ್ನ ಮಾನಸಿಕವಾಗಿರೋ ರೋಗಗಳಿಗೆ ನಿವಾರಣೆ ಮಾಡುವುದಂತ ಒಂದು ದೊಡ್ಡ ಶಕ್ತಿ ಇರೋದು ಸಂಗೀತಕ್ಕ ಸರ್.
ಸಂಗೀತಕ್ಕೆ.
ಈ ಸಂಗೀತದಿಂದ ಹಲವಾರು ಜನ ನಮ್ಗೆ ಏನೇ ಪ್ರಾಬ್ಲಮ್ಸ್ ಇರ್ಲಿ, ಒಂದ್ ಏನೇ ಕಷ್ಟಗಳಿರ್ಲಿ, ಒಂದ್ 5 ನಿಮಿಷ ನಾವು ಸಂಗೀತನ ಕೇಳಿದ್ರೆ ಮೈಂಡ್ ರಿಲೀಫ್ ಅನ್ಸುತ್ತೆ.
ಹೌದು,
ಅದ್ರಲ್ಲಿ ಈ ಚಿಕ್ಕ ಮಕ್ಕಳು, ಈ ಕಾಲದಾಗ ಮಾತ್ರ ಚಿಕ್ಕ ಮಕ್ಕಳಿಗೆ ನಾವು ಮೊಬೈಲ್ ಕೊಡ್ತಾ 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 ನಮ್ ಆ ಮಕ್ಕಳ ಜೀವನನೇ ಹಾಳ್ ಮಾಡ್ತೀವಿ.
ಹಾ ಮಾಡ್ತಾ ಇದ್ವಿ. ಹೌದು.
ಅದ್ರ ಸಂಬಂಧ ಅದು ಮೊಬೈಲ್ ಕೊಡೋದ್ರಿಂದ ಮಕ್ಕಳಿಗೆ ಸಂಗೀತ ಕಳಿಸ್ರಿ, ಸಂಗೀತದಲ್ಲಿ ನಾವು ವಾದನಗಳನ್ನ ಕಲ್ಸೋದ್ ಕಲಿಸ್ರಿ.
ಹ್ಮ್
ಇನ್ನ ತಬಲ ಆಯ್ತು, ವೈಲಿನ್ ಆಯ್ತು, ಪಿಟೀಲ್ ಆಯ್ತು, ತಂಬೂರಿ ಆಯ್ತು, ಏನು ವೀಣೆ ಆಯ್ತು, ಆ ಸಂಗೀತ ವಾದ್ಯಗಳನ್ನ ಕಲಿಸ್ಬೇಕು ಮಕ್ಕಳಿಗೆ.
ಹ್ಮ್
ಈ ಕಲಿಸೋದ್ರಿಂದ
ಅದರಿಂದ ಇನ್ನೊಂದು ಉಪಯೋಗ ಮಕ್ಕಳಿಗೆ ಏಕಾಗ್ರತೆ ಮೂಡಲಿಕ್ಕೆ ಸಾಧ್ಯ.
ಮಕ್ಕಳಿಗೆ ಏಕಾಗ್ರತೆ ಬೆಳೀತೆ ಸರ್. ಅವ್ರು ಓದೋದ್ರಲ್ಲಿ ಇಂಪ್ರೂವ್ ಆಗ್ತಾರೆ, ಮೈಂಡ್ ಮೆಚುರಿಟಿ ಬೆಳೆಯುತ್ತೆ.
ಹ್ಮ್
ಈಗ ನಾವೇನ್ ಕೊಡ್ತೀವಿ, ನಾವು ಹಲವಾರು ಕೆಲ್ಸಗಳದಲ್ಪ ಕೆಲ್ಸ ಮಾಡ್ತಿರ್ತೀವಿ ನಾವ್ ಅಂತೇಳಿ ಮಕ್ಕಳ ಕೈಯ ಮೊಬೈಲ್ ಕೊಟ್ಬಿಡ್ತೀವಿ. ಮಕ್ಕಳು ಮೊಬೈಲ್ ಹಿಡಿದು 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 ಹಾಳಾಗ್ತದೆ.
ಹೌದು,
ಸೊ ಅದು ಮೊಬೈಲ್ ಮಕ್ಕಳು ನಾವು ಹಾಳಾಗೋದಕ್ಕಿಂತ ಸಂಗೀತ ಕಳಿಸ್ರಿ. ಇಲ್ಲ ಮಕ್ಕಳಿಗೆ ಒಂದ್ 5 ನಿಮಿಷ ಸಂಗೀತದ ಜ್ಞಾನ ಬೆಳೆಸ್ರಿ.
ಅದರಿಂದ ಉಪಯೋಗ.
ನಾವು ಮೊಬೈಲ್ ಕೊಡೋಕಿನ್ನ ಮನೆಯಲ್ಲಿ ನಾವು ಸಂಗೀತ ಹಚ್ಚಿಸ್ ಕುಂದರ್ಸ್ಬೇಕು, ಅದನ್ನ ತೋರಿಸ್ಬೇಕು ಮಕ್ಕಳಿಗೆ.
ಸರಿ ಮೇಡಮ್, ಇನ್ನೊಂದು ಇವಾಗ ವಾದನಗಳಂತಂದು ಹೇಳಿದ್ರಿ.
ಹಾ ಸರ್,
ರಾಗದ ಜೊತೆ ಈ ವಾದನನು ಬೆರೆತಾಗ ಮಾತ್ರ ಕೇಳಲು ಆಹ್ಲಾದಕರವಾಗಿರುತ್ತ.
ಹೌದ್ ಸರ್. ಹಾ ಸರ್,
ಆ ವಾದನದೊಳಗ ವಿಶಿಷ್ಟ ಅಂತ ನಾವು ಭಾವಿಸಿದ್ನಂದ್ರ ಇದು ಪಿಟೀಲು, ವಯೋಲಿನ್ ಅಂತ ನಾವು ಹೇಳ್ತೀವಿ.
ಪಿಟೀಲು ಸರ್. ಹೌದ್ ಸರ್. ಹಾ,
ಅದು ಎಷ್ಟು ಅದ್ರದ್ದು ನಾದ ನಿನಾದ ಯಾವ ರೀತಿ ಇರುತ್ತ ಮಕ್ಕಳಲ್ಲಿ ಕೇಳಬೇಕನ್ನಪ್ಪ ಅಂದ್ರೆ ಅದನ್ನ ಯಾವ ರೀತಿ ಬಳಕೆ ಮಾಡೋದು ತಾವು ಸಂಗೀತ ಕಲಿತಾ ಸಂದರ್ಭದೊಳಗೆ?
ಸಂಗೀತ ಸರ್, ಸಂಗೀತ ವಾದ್ಯಗಳಲ್ಲಿ ಇದು ಒಂದು ಕೂಡ ಆಗಿದೆ ಸರ್. ಹಿಂದಿನ ಕಾಲದಾಗ ದೊಡ್ಡ ದೊಡ್ಡ ರಾಜಮನೆತನದಲ್ಲಿ ಮಾತ್ರ ಈ ಪಿಟೀಲು ವೈಲಿನ್ ಅನ್ನೋದು ನುಡಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಾನಪದ ಸಂಗೀತದಲ್ಲಿ, ಹಿಂದಿನ ಪಾಶ್ಚಾತ್ಯ ಸಂಗೀತದಲ್ಲಿ ಇದು ಪಿಟೀಲು ಅನ್ನೋದು ನುಡಿಸ್ತಿತ್ತು. ಈಗ ಬರ್ಬರ್ತಾ ಬರ್ಬರ್ತಾ ನಮ್ ಕರ್ನಾಟಕ ಸಂಗೀತದಲ್ಲಿ ಇದು ಮೇನ್ ಪಿಟೀಲು ಅಂದ್ರೆ ವೈಲಿನ್ ಮೇನ್ ಬಳಸಕತ್ರ ಸರ್.
ಹ್ಮ್ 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 ವಯಲಿನ್. ಈ ಇನ್ನೊಂದು
ನಮ್ ಹಿಂದೂಸ್ತಾನಿ ಸಂಗೀತದಲ್ಲಿ ಕಡಿಮೆ ಇದ್ರು ಈ ಕರ್ನಾಟಕ ಸಂಗೀತದಲ್ಲಿ ವೈಲಿನ್ ಬಹಳ ಇಂಪ್ರೂವ್ ಆಗಿದೆ.
ಬಹಳ ಹ್ಮ್
ಇದು ಮೊದಲಾಗಿ ಬಂದ್ಬಿಟ್ಟು ಇಟಲಿ ದೇಶದ ಪಿಟ್ಲಾ ಎಂದು ಬಂದಿದೆ ಸರ್.
ಹ್ಮ್ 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 ಅಲ್ಲಿ ಹ್ಮ್ ಹ್ಮ್
ಪಿಟ್ಲಾ ಎಂದು ಪ್ರಾಚೀನವಾಗಿದೆ ಸರ್ ಇದು. ಇದು 15ನೇ ಶತಮಾನದಿಂದ 1945ರಾಗ ಇದನ್ನ ಸ್ಟಾರ್ಟ್ ಇದನ್ ಮಾಡಕತ್ರು ಸರ್, ಬಳಕೆ ಮಾಡಕತ್ರು.
ಹ್ಮ್ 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 ಹ್ಮ್
ರಾಜಮನೆತನದಲ್ಲಿ ಈ ಪಿಟೀಲು ವಾದ್ಯಗಳನ್ನ ಸ್ಪರ್ಧೆ ಆಗಿಟ್ರು ಸರ್. ಅದು ಬೆಳಿತಾ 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 ನಮ್ ಪುರಂದ್ರದಾಸರು ಅವರೆಲ್ಲ ಈಗ್ಲೂ ಕೂಡ ಓಣಿ ಹಳೆ ಜನರು ಓಣಿ ಓಣಿಯಲ್ಲಿ ಮತ್ತೆ ಹಾರ್ಮೋನಿಯಂ ಹಿಡ್ತಾ ಈ ವೈಲಿನ್ ಹಿಡ್ಕೊಂತ ನುಡಿಸ್ತಾ ಈಗ್ಲೂ
ಹ್ಮ್ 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 ಹೌದು. ಹ್ಮ್ ವಯಲಿನ್, ಹಾರ್ಮೋನಿಯಂ ಜೊತೆ ವಯಲಿನ್ ಇದು ಪಿಟೀಲನ್ನು ನುಡಿಸ್ತಾ ಇದ್ದಾರೆ.
ನುಡಿಸ್ತಾ ನುಡಿಸ್ತಾ ಇದನ್ನ ಈಗ್ಲೂ ಬೆಳೆಸ್ಕೊಂತ ಹೊರಟಿದ್ದಾರೆ ಸರ್.
ಇವು ಕೀರ್ತನೆಗಳನ್ನ, ತತ್ವಪದಗಳನ್ನ ಇವ ಹ್ಮ್ ಹ್ಮ್ ಹ್ಮ್
ತತ್ವ ಪದಗಳನ್ನ, ದಾಸರ ಪದಗಳನ್ನ ಇನ್ ಬೆಳೆಸ್ತಾ ಬೆಳೆಸ್ತಾ ಇವಾಗ್ಲೂ ಹೊರಟಿದ್ದಾರೆ ಸರ್.
ಅದು ಹಂಗ ಮೂಲ ಒಂದಂದ್ರೆ ಮೇಡಮ್ ಇವಾಗ ಈಗ ನಾವು ಪೂಜಿಸ್ತೀವಿ ಈ ಲಕ್ಷ್ಮಿ ಈ ಕಮಲದ ಮೇಲೆ ಕುಳಿತಿರ್ತಾಳೆ.
ಹಾ ಸರ್. ಹೌದ್ ಸರ್. ಹಾ,
ಅವನೇನು ಈ ನಾಣ್ಯಗಳನ್ನ ಈ ರೀತಿ ಗುರುತಿಸ್ತೀವಿ.
ನಾಣ್ಯಗಳನ್ನ. ಹಾ ಸರ್. ಹಾ
ನಾವು ವಿದ್ಯೆಯಲ್ಲಿ ಗುರುತಿಸ್ಬೇಕನ್ನಪ್ಪ ಅಂತಂದ್ರೆ ಸರಸ್ವತಿ.
ಹಾ ಹೌದ್ ಸರ್.
ಆ ಸರಸ್ವತಿ ಅವರು ಉಪಯೋಗ ಮಾಡ್ತಕ್ಕಂಥ ಸೂಚಕ ವೀಣೆ.
ವೀಣೆ. ಹೌದ್ ಸರ್.
ಹಂಗ ಮೂಲ ಹುಡ್ಕಂತ ಅಂದ್ರ ಈ ವೀಣೆ ಅನ್ನೋದು ಈ ತಂತಿಗಳನ್ನ ಮೀಟಿರ್ತಕ್ಕಂಥ ನಮ್ಮ ದೇಶಿ ಇದು ಅಂತ ನಾವು ಹೆಮ್ಮೆ ಪಡ್ಬೋದು.
ತಂತಿ. ಹಾ ಸರ್. ಹೌದ್ ಹೌದ್.
ಅದನ್ನೇ ಪರಿವರ್ತನೆ ಆಗಿದ್ದೇ ಇದೊಂದು ಪಿಟೀಲು ಅಂತ.
ಇದೊಂದು ಕೂಡ ಇದನ್ನು ತಂತಿ ವಾದ್ಯಗಳಿಂದಾನೇ ಪರಿವರ್ತನೆಗೊಂಡಿದೆ ಸರ್.
ಹ್ಮ್ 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 ಹ್ಮ್
ಇದಾಯ್ತು, ತಂಬೂರಿ ಆಯ್ತು, ವೀಣೆ ಆಯ್ತು, ಇದು ಅಷ್ಟು ತಂತಿ ವಾದ್ಯಗಳಿಂದ. ಈ ವೈಲಿನ್ ಕೇಳ್ತಾ ಕೇಳ್ತಾ ಈಗ್ಲೂ ಒಂದ್ ಚಿತ್ರ ಕನ್ನಡದಲ್ಲಿ ಎಕ್ಸ್ಕ್ಯೂಸ್ ಮೀ ಅಂತ ಒಂದು ಚಿತ್ರ ಕನ್ನಡ ಮಾಡಿದೆ ಸರ್.
ಹೌದು. ಹ್ಮ್ ಹ್ಮ್
ಅದ್ರಲ್ಲಿ ನಮ್ಮ ವೈಲಿನ್ ಎಂಬುದನ್ನ ವಿಶಿಷ್ಟವಾಗಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು, ಅದು ನಾವು ಸಂಗೀತ.
ಆ ವೈಲಿನ್ ನಾವು ಕೇಳ್ತಾ ನಮ್ 5 ನಿಮಿಷ ಆ ವೈಲಿನ್ ಸೌಂಡ್ ಕೇಳಿದ್ರೆ ಕಿವಿಗೆ ಇಂಪಾದ ಸ್ವರಗಳನ್ನ ಕೊಡುತ್ತೆ ಸರ್.
ಹ್ಮ್ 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 ಹೌದು
ಅದ್ರಲಿಂದ ನಮ್ಗೆ ಮೈಂಡ್ ಎಂತೆ ಸ್ಟ್ರೆಸ್ ಇದ್ರೂನು ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು.
ಅದೇ ನಮ್ ಸಂಗೀತದಲ್ಲಿ ಮೇನ್ ಇರೋದು ನಮ್ಮ ವೈಲಿನ್.
ಇನ್ನೊಂದ್ರು ಮೇಡಮ್, ತಾವು ವಿದ್ಯಾಭ್ಯಾಸ ಗದಗಿನ ವೀರೇಶ್ವರ ಪುಣ್ಯಾಶ್ರಮ ಪುಟ್ಟಯಜ್ಜರ ಆಶ್ರಮದಲ್ಲಿ.
ಪುಣ್ಯಾಶ್ರಮದಲ್ಲಿ ಮುಗಿಸಿದ. ಹಾ ಸರ್.
ಈ ಪುಟ್ಟಯಜ್ಜರು ಎಷ್ಟು ಅವರು ವಾದಗಳನ್ನು ನುಡಿಸ್ತಾ ಇದ್ರು ಅಂತ ತಮ್ಗ ಗಮನಕ್ಕಿದೆ, ಗಮನಿಸಿದ್ದೀರಿ?
ಸರ್, ಅವರು ನುಡ್ಸ ಅವ್ರಿಗೆ ನಾವ್ ಯಾರಿಗೂ ಇದನ್ ಮಾಡಕ್ ಆಗಲ್ಲ ಸರ್.
ಹ್ಮ್
ಅಂತ ದೈವರಾದಂತವ್ರು ದೊಡ್ಡ ದೈವರು ಸರ್ ಅವರು. ಅವ್ರಿಗೆ ಇರ್ಲೇ ಇರೋ ವಿದ್ಯೆನೇ ಇಲ್ಲ ಸರ್ ಅವ್ರು.
ಹ್ಮ್
ಆ ಒಂದು ವಾದ್ಯನೂ ಇಲ್ಲ ಅನ್ನಂಗಿಲ್ಲ ಅವ್ರು.
ಹೌದು.
ಎಲ್ಲಾ ವಾದ್ಯಗಳನ್ನು ನುಡಿಸಿದಾರೆ. ಈ ವೈಲಿನ್ ಕೂಡನು ಅವ್ರ ಕೈಯಲ್ಲಿ ಒಂದು ಇದಾಗ್ಬಿಟ್ಟಿದೆ ಸರ್. ಅದು ವೈಲಿನ್ ಅವ್ರು ಹೇಗ್ ನುಡಿಸ್ತಾರೋ ಅದೇ ಒಂದ್ ನಮ್ಗೆ ಇಂಪು.
ಹ್ಮ್ ಹ್ಮ್ ಹ್ಮ್
ಅವರಿಂದಾನೇ ನಮ್ಗೆ ಈ ಸಂಗೀತದಲ್ಲಿ ವಾದ್ಯಗಳನ್ನ ಪರಿಚಯ ಮಾಡ್ಕೊಟ್ಟವ್ರೆ ನಮ್ಮ ಪಂಡಿತ ಪುಣ್ಯಾಶ್ರಮ ಗವಾಯಿಗಳು ಸರ್.
ಈ ಈ ಮೇಡಮ್ ಅವರ, ಈಗ ಮಕ್ಕಳಲ್ಲಿ ಈ ವಾದನಗಳ ಬಗ್ಗೆ ಯಾವ ರೀತಿ ನೀವು ಪರಿಚಯಿಸ್ತೀರಿ?
ಹಾ
ಅವ್ರನ್ನ ಅದರಲ್ಲಿ ಒಲವು ಮೂಡಬೇಕನ್ನಪ್ಪ ಅಂದ್ರೆ, ಈಗ ಅವ್ರು ಗುರುತಿಸ್ಬೇಕನ್ನಂದ್ರೆ ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ನಡೀತಾ ಇದೆ?
ಹಾ ಸರ್. ಹಾ, ಮೊದಲೇದಾಗಿ ನನ್ ಮಕ್ಕಳು ಕ್ಲಾಸಿಗೆ ಬಂದಾಗ ಅವ್ರಿಗೆ ಭಯ ಬಿಡಿಸ್ಬೇಕು ಮೊದ್ಲು.
ಹ್ಮ್
ಮೊದಲಾಗಿ ಅವರು ನಾವು ಕಲಿತಿದೀವಿ, ನಮಗೆ ಬೈತಾರೆ, ಹೊಡಿತಾರೆ, ಬೇಡ, ಅದನ್ನ ಭಯ ಬಿಡಿಸ್ಬೇಕು ಸರ್.
ಹ್ಮ್ ಹ್ಮ್
ಮೊದ್ಲು ನಮ್ಮ ಮಕ್ಕಳಾಗಿ ನಮ್ ಸ್ವೀಕರಿಸ್ಕೋಬೇಕು.
ಹ್ಮ್
ಆ ಮಕ್ಕಳು ಹೇಗಿದಾವ ಅನ್ನೋದು ಮೊದ್ಲು ನಾವ್ ಅರ್ಥ ಮಾಡ್ಕೋಬೇಕು.
ಹ್ಮ್
ಅದೇ ರೀತಿಯಿಂದ ಆ ಮಕ್ಕಳದು ಮೆಂಟಾಲಿಟಿ ಹೇಗಿದೆ, ಅವ್ರದ್ದು ಬುದ್ಧಿಶಕ್ತಿ ಎಷ್ಟಿದೆ ಅಂತ ಅದ್ರ ಮೇಲೆ ತಿಳಿತಾ ತಿಳಿತಾ ನಾವ್ ಹೇಳ್ಕೊಡ್ಬೇಕು ಸರ್. ಫಸ್ಟ್ ಅವ್ರಿಗೆ ಅರ್ಥ ಆಗ್ಲಿಲ್ವಾ, ನಾವು ಅರ್ಥ ಆಗೋ ತರ ನಮ್ ಪಕ್ಕದಲ್ಲಿ ಕೂಡ್ಸ್ಕೊಂಡು ಈ ತರ ಇದು ಆಕ್ಚುಲಿ ಇದು ಬಂದ್ಬಿಟ್ಟು ಹಾರ್ಮೋನಿಯಂ.
ಹ್ಮ್ ಹ್ಮ್ ಹ್ಮ್
ನಾವು ಹಾರ್ಮೋನಿಯಂ ಹಿಂದೂಸ್ತಾನ್ ಸಂಗೀತ ಅಂದ್ರೆ ಸ ಸ ಈ ಸಂಗೀತ ಸಪ್ತ ಸ್ವರಗಳು ಏಳಿದವು.
ಹ್ಮ್ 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 ಹ್ಮ್
ಸ ರಿ ಗ ಮ ಪ ದ ನಿ, ಈ 7 ಸಪ್ತ ಸ್ವರಗಳು ಸೇರಿದ್ರೆ ಮಾತ್ರ ಸಂಗೀತ ಸ್ವರಗಳು ಸ್ಟಾರ್ಟ್ ಆಗ್ತವೆ ಸರ್.
ಹ್ಮ್ ಹ್ಮ್ ಈಗ ನೀವು ಅಂತ ಮಕ್ಕಳಲ್ಲಿ ಸರಳಿ, ಜಂಟಿ ಈ ಮೂಲಕ ಆರಂಭಿಸಿದ್ರಿ.
ಹಾ ಸರ್. ನಾವು ನಮ್ದು ಹಿಂದೂಸ್ತಾನಿ ಸಂಗೀತದಲ್ಲಿ ಸರ್ ಇದು ಸರಳಿ ಸ್ವರ, ಜಂಟಿ ಸ್ವರ, ಅಲಂಕಾರಗಳು ಅಂತೇಳಿ ಫಸ್ಟ್ ಬೇಸಿಕ್ ಬರ್ತಾವ ಸರ್.
ಹ್ಮ್
ಈ ಬೇಸಿಕ್ 8 ಪ್ರಕಾರಗಳು ಕಂಪ್ಲೀಟ್ ಆದ್ಮೇಲೆ ರಾಗಗಳು ಸ್ಟಾರ್ಟ್ ಆಗಳು. ಈ ರಾಗಗಳಲ್ಲಿ ಗಾಯನ, ವಾದನ, ನರ್ತನ, ಶ್ರುತಿ ಅಂದ್ರೆ ಏನು, ತಾಳ ಅಂದ್ರೆ ಏನು, ಮತ್ತು ವಾದನದಲ್ಲಿ ತಬಲದಾಗ ನಾವ್ ಹೇಗ ತಾಳ ಅರ್ಥ ಮಾಡ್ಕೋಬೇಕು, ಶ್ರುತಿ ಅಂದ್ರೆ ಹೇಗ ಅರ್ಥ ಮಾಡ್ಕೋಬೇಕು ಅನ್ನೋದು ಮಕ್ಕಳಿಗೆ ಆ ವಾದನದ ಜೊತೆನೆ ನಾವು ಹೇಳ್ತಾ ಹೋಗ್ತೀವಿ ಸರ್.
ಹ್ಮ್ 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 ಹೇಳ್ತಾ ಹೋಗ್ತಾರೆ.
ಹಾ,
ಈ ಒಟ್ಟಾರೆ ಇದು ಪಿಟೀಲು ಅನ್ನೋದು ನಮ್ಮ ದೇಶೀಯ ಶಬ್ದ, ವಯೋಲಿನ್ ಅನ್ನೋದು ಪಾಶ್ಚಿಮಾತ್ಯದಿಂದ ಬಂದಂಥದ್ದು.
ದೇಶೀಯ ಅದ ಸರ್, ಭಾಷೆ ಮಾತ್ರ
ನಾವು ಅದನ್ನ ಇನ್ನಿಷ್ಟು ಗಮನಿಸ್ತಾ ಹೋದ್ನಪ್ಪ ಅಂತಂದ್ರೆ ಇದು ತಂಬೂರಿ ಮೀಟರ್ ಅಂತ ಬರ್ತಲ್ಲ ತಂತಿಗಳು, ಅದರಲ್ಲಿ ಸ್ವರಗಳ ಬಗ್ಗೆ ಏನಾದ್ರೆ ಹೇಳ್ತೀರಾ ಮೇಡಮ್?
ಮೀಟರ್ ಸರ್. ಹಾ,
ಈಗ ಎಷ್ಟು 3 ತಂತಿಗಳು, 4 ತಂತಿಗಳು ಈ ರೀತಿ ಇರ್ತಾವ.
ಅದೇ ಸರ್ ಸೇಮ್ ಪಿಟೀಲು, ಇದು ಪಿಟೀಲು ಅದು ಹೇಗ ಸ್ವರ ಬರ್ತಾವಲ್ಲ ಸರ್, ತಂಬೂರಿಯಲ್ಲೂ 7 ತಂತಿಗಳು ಸರ್.
ಹ್ಮ್ ಹ್ಮ್
ಅದೇ ಸರಿ ಗ ಮ ಪ ದ ನಿ ನಮ್ಮ ಸಪ್ತ ಸ್ವರಗಳು ಹೇಗಿದಾವ ಅದೇ ರೀತಿಯಿಂದ ತಂಬೂರಿ ಒಳಗನು 7 ಸ್ವರಗಳು ಇರ್ತಾವ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ನಾವು ಸರಿ ಗ ಮ ಪದ ಸಪ್ತ ಸ್ವರಗಳನ್ನು ನುಡಿಸ್ತಾನೆ ಆ ಪಿಟೀಲು ತಂಬೂರಿ ಅನ್ನೋದು ಈ ನಮಗ ಇಂಗ್ಲಿಷ್ ಭಾಷೆಯಲ್ಲಿ ಏನದು ET ಅಂತೇಳಿ ಒಂದು ಎಲೆಕ್ಟ್ರಾನಿಕ್ ಮಷಿನ್ ಬಂದಿದೆ ಸರ್.
ಹ್ಮ್ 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 ಹ್ಮ್
ಸೊ ನಾವು ತಂಬೂರಿಕಿನ್ನ ಎಲೆಕ್ಟ್ರಾನಿಕ್ ಮಷಿನ್ ಒಳಗಡೆ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀವಿ.
ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹಾ
ಈಗ ಮೇಡಮ್ ಅವರ ಮುಂದೊಂದ್ ದಿನ ಈ ಎಲೆಕ್ಟ್ರಾನಿಕ್ ವಾದ್ಯಗಳು ಬಂದ್ಬಿಟ್ಟಿದಾವ.
ಹಾ
ಈ ಬರ್ತಾ ಬರ್ತಾ ಇಂಥ ವಾದ್ಯಗಳು ಎಲ್ಲಿ ನಶಿಸಿ ಹೋಗ್ತಾವ ಏನೋ, ಅದ್ರದ್ದು ಮಕ್ಕಳಲ್ಲಿ ಅದರಲ್ಲಿ ಬರ್ತಕ್ಕಂಥ ನಾದ, ಅದು ಕಲಿತಕ್ಕಂಥದ್ದು ಇದನ್ನೇ ಬೇರೆ.
ಸರ್ ಹೌದು
ಈಗ ಎಲೆಕ್ಟ್ರಾನಿಕ್ ನಾವು ಈಗ ಆಧುನಿಕ ಇದ್ರೊಳಗ ಮಾರು ಹೋದ್ನಪ್ಪ ಅಂದ್ರೆ ಈ ಪರಿಕರಗಳ ನಶಿಸಿ ಹೋಗ್ತಾವೋ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ಸರ್, ಇದು ಎಲೆಕ್ಟ್ರಾನಿಕ್ ಮಷಿನ್ಲಿಂದ ಬಳಕೆ ಆಗ್ತಿದೆ ಅಲ್ಲ ಸರ್. ಈ ಮಷಿನ್ ಬಳಕೆ ಆಗೋದು ಅಷ್ಟು ಸರಿಯಲ್ಲ.
ಹ್ಮ್
ನಮ್ ಹಳೆ ಕಾಲಿಂದ ಬಂದಿರೋದೇ ತಂಬೂರಿನ ಕಟ್ಟಿಗೆಯಿಂದ ಮತ್ತೆ ತಂತಿಯಿಂದ ಸೇರಿ ಮಾಡಿರೋ ತಂಬೂರಿ ಆ ನಾದನೇ ಬೇರೆ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಒಂದೇ ಸ್ವರ ಹಿಂಗಂತ ನುಡಿಸ್ಲಿ ಆ ಕಿವಿಗೆ ಇಂಪಾದ ಕೊಡುತ್ತೆ. ಆದ್ರೆ ಈ ಎಲೆಕ್ಟ್ರಾನಿಕ್ ಮಷಿನ್ಗಳು ಬಂದು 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 ಆ ಸ್ವರಗಳ ಇದನ್ನೇ ಇದು ಕಳ್ಕೊಂಡಿದೆ ಸರ್.
ಇಂಪಾರ್ಟೆಂಟ್. ಹ್ಮ್ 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 ಹ್ಮ್
ನಮಗೆ ಮೇನ್ ಇರೋದೇ ನಮ್ಮ ಹಳೆ ಕಾಲದಿಂದ ಬಂದಿರೋ ತಂಬೂರಿನೇ ಮತ್ತೆ ಪಿಟೀಲು, ಅವು ಸ್ವರಗಳನ್ನೇ ನಮಗೆ ಬೇಕಾಗಿರೋದು ಸರ್.
ಅವನ ಉಪಯೋಗ.
ಅವುಗಳನ್ನ ಉಪಯೋಗಿಸ್ಬೇಕಾಗುತ್ತೆ. ಈ ಎಲೆಕ್ಟ್ರಾನಿಕ್ ಮಷಿನ್ ಲಿಂದ ನಮಗೆ ನಾದ ಕೊಡಲ್ಲ, ಆದ್ರೆ ಹಳೆ ಕಾಲದಿಂದ ಬಂದಿರೋ ಪರ್ಮನೆಂಟ್ ಇದ್ರನ್ನೇ ಅದ್ರಲ್ಲೇ ಹಾ ಸರ್ ಮೂಲ ಬೇಕಂದ್ರೆ ಅದ್ರಲ್ಲಿ
ಹ್ಮ್ ಹ್ಮ್ ಪರ್ಮನೆಂಟ್ ಅದರಲ್ಲಿ ಏನೋ ಮುದ ಸಿಗ್ಬೇಕು ಅನ್ನಪ್ಪ ಅನ್ನೋದು ಸ್ವಲ್ಪ ನಾವು ನುಡಿಸೋದ್ರಲ್ಲಿ ಪಕ್ವತೆ ಬರ್ಬೇಕನ್ನಂದ್ರ ಹಳೆ ಸಾಧನಗಳನ್ನ ನಾವು ಉಪಯೋಗ ಮಾಡ್ಬೇಕು, ಅವ್ನ ನಾವು ಉಳಿಸ್ಕೊಂತ ಹೋಗ್ಬೇಕಂತ ತಾವು ಸಂದೇಶ ಹೇಳ್ತೀವಿ.
ಹಳೆ ಸಾಧನೆಗಳನ್ನೇ ಬಳಸ್ಬೇಕು. ಹಾ ಸರ್.
ಕೊನೆಯದಾಗಿ ಈ ಸಂಗೀತ ಹಾಗೂ ಸಂಗೀತ ಪರಿಕರಗಳ ಬಗ್ಗೆ ಈ ಯುವ ಜನತೆಯಲ್ಲಿ ಏನ್ ಹೇಳ್ತೀರಿ ಮೇಡಮ್, ಈ ನಮ್ಮ ವೀಕ್ಷಕರಿಗೆ ಈ ವಾಹಿನಿ ಮೂಲಕ?
ಸರ್, ಈ ವಾಹಿನಿ ಮೂಲಕ ತಿಳಿಸ್ಬೇಕಾದ್ರೆ ಸಂಗೀತದಲ್ಲಿ ಮಕ್ಕಳನ್ನ ಕಲಿಸ. ಇದಕ್ಕ ಸಂಗೀತಕ್ಕ ವಯಸ್ಸನ್ನೋದೇ ಇಲ್ಲ ಸರ್. ಸೊ ವಯಸ್ಸು ಬೇಕಂದ್ರೆ ವಯಸ್ಸೇ ಇಲ್ಲ, ಈ ಸಂಗೀತಕ್ಕೆ ಅನ್ನೋದು ಯಾವ್ದು ವಯಸ್ಸಿಲ್ಲ. ಹಾಗಾಗಿ ಮಕ್ಕಳನ್ನ ಮೊಬೈಲು ಟಿವಿಗೆ ಅಡಿಕ್ಟ್ ಮಾಡಕ್ಕಿನ ಸಂಗೀತಕ್ಕೆ ಕಳಿಸ್ರಿ ಮಕ್ಕಳನ್ನ. ಆ ಸಂಗೀತದ ಮಾಹಿತಿ ಗೊತ್ತ ಮಾಡಿಸ್ರಿ. ಅದ್ರಲ್ಲಿರೋ ಮಕ್ಕಳು ಬೆಳಿತಾ ಬೆಳಿತಾ ಹೋದಂಗೆಲ್ಲ ಅವ್ರಿಗೆ ಮೈಂಡ್ ರಿಲೀಫ್ನು ಅನ್ಸುತ್ತೆ, ಅವ್ರಿಗೆ ಬುದ್ಧಿಶಕ್ತಿನೂ ಹೆಚ್ಚಾಗುತ್ತೆ. ಅದಕ್ಕೆ ಹಾಗೆ ಬೇರೆ ಕಡೆ ಯಾವ ಕಡೆನೂ ಒಲವು ಕೊಡದೇನೆ ಬರೀ ಸಂಗೀತದ ಕಡೆ. ಸಂಗೀತ ಅನ್ನೋದೊಂದು ಗಾಯನ, ಹಾಡ್ತಾ ಹಾಡ್ತಾ ಸಂಗೀತಕ್ಕ ಅದೇನೋ ಹಾಡ್ತಾ ಹಾಡ್ತಾ ರಾಗ ಬಂತು, ಉಗುಳ್ತಾ ಉಗುಳ್ತಾ ರೋಗ ಬಂತು ಅಂತ ಗಾದೆನೇ ಇದೆ ಸರ್. ಹಾಗಾಗಿ ಮಕ್ಕಳನ್ನ ಆಯ್ತು, ಯಾರಿಗೆ ಅವ್ರಿಗೆ ಮೈಂಡ್ ರಿಲೀಫ್ ಇಲ್ಲ ಅಂದ್ರು ಸಂಗೀತಕ್ಕೆ ಒಲವು ಕೊಡಿಸ್ರಿ. ಸಂಗೀತನ್ ಬಿಟ್ಟು ಬೇರೆ ಯಾವ್ದಕ್ಕೂ ಬೇಡ. ಈಗ ಸಂಗೀತ ಅಂದ್ರೆ ಗಾಯನ, ವಾದನ, ನರ್ತನ, ಹಾಗೆ ನರ್ತನಕ್ಕೂ ಕಳಿಸ್ರಿ. ಈಗ ನಮ್ದು ಕ್ಲಾಸಿಕಲ್ ಡಾನ್ಸ್ ನೃತ್ಯ ಇದೆ ಸರ್, ಭರತನಾಟ್ಯ.
ಹ್ಮ್ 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 ಭರತನಾಟ್ಯ.
ಭರತನಾಟ್ಯ ಕಳಿಸ್ರಿ, ಸಂಗೀತ ಹಾಡೋದಕ್ ಕಳಿಸ್ರಿ. ಹೀಗಾಗಿ ನಾವು ವಾಹಿನಿಯರಿಗೆ ತಿಳಿಸೋದು ಇದು ಒಂದೇ, ಮಕ್ಕಳನ್ನ ಸಂಗೀತದ ಕಡೆ ಒಲವು ಮಾಡಿಸ್ರಿ ಅನ್ನೋದೊಂದೇ ಸರ್.
ಮೇಡಮ್ರ, ತಾವು ಇಲ್ಲಿವರೆಗೂ ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ವಯಲಿನ್ ದಿನ, ಈ ವಯಲಿನ್ ದಿನದ ಕುರಿತು ಜೊತೆಗೆ ತಾವು ನೀಡುತ್ತಿರುವ ಸಂಗೀತ ಸೇವೆ ಹಾಗೂ ವಾದನಗಳ ಕುರಿತು ಸಂಕ್ಷಿಪ್ತವಾಗಿ ವೀಕ್ಷಕರಿಗೆ ಮಾಹಿತಿ ನೀಡಿದಿರಿ.
ಹಾಂ ಸರ್. ಹಾಂ ಸರ್.
ಜೊತೆಗೆ ಮಕ್ಕಳಿಗೆ ಸಂಗೀತ ಶಿಕ್ಷಣ ನೀಡ್ತಾ ಇದ್ರಿ. ತಮ್ಮ ಸಂಗೀತ ಶಿಕ್ಷಣ ಹೀಗೆ ಮುಂದುವರಿಲಿ, ಶಾಸ್ತ್ರೀಯಬದ್ಧವಾಗಿ ಮಕ್ಕಳಲ್ಲಿ ಸಂಗೀತವನ್ನು ಬಿತ್ತಿ ನಮ್ಮ ವೇದಿಕೆಗೆ ಬಂದು ತಾವು ಅಭಿಪ್ರಾಯ ಮೂಡಿಸಿದ್ದಕ್ಕೆ ಧನ್ಯವಾದಗಳು.
Thank you sir.
ನಮ್ಮ ವೇದಿಕೆ ವತಿಯಿಂದ ತಮಗೆ ಪುಸ್ತಕ ಕೊಡಿ.
ತುಂಬ ಹೃದಯ ಧನ್ಯವಾದಗಳು ಸರ್. ಇಂತಹ ಸಂಗೀತಗಾರರಿಗೆ ತಾವು ಕರೆದು ಇಂಥ ನನ್ಗೆ ನಿಜವಾಗ್ಲೂ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ಸರ್. ಸಂಗೀತಗಾರರು ತುಂಬಾ ಜನ ಈ ರಾಜ್ಯದಲ್ಲೇನ ಈ ದೇಶದಲ್ಲಿ ತುಂಬಾ ಜನ ಇದ್ದಾರೆ. ಹಾಗೆ ಸಂಗೀತಗಾರರು ತುಂಬಾ ಜನ ಇರೋದಕ್ಕೋಸ್ಕರ ಅವ್ರನ್ನ ತಾವು ತಮ್ಮ ವಾಹಿನಿ ಮೂಲಕ ಈ ತರ ಪ್ರಚಾರ ಮಾಡೋದು, ಈ ತರ ಪ್ರೋತ್ಸಾಹ ಕೊಡೋದಕ್ಕೆ ನನಗೆ ತುಂಬಾ ಹೃದಯದ ಧನ್ಯವಾದಗಳು ಸರ್.
ಕಲೆಯನ್ನು ಗುರುತಿಸಿ ಅವರನ್ನು ಮುಖ್ಯವಾಹಿನಿ ತೊಗೊಂಬರೋದು, ಪರಿಚಯಿಸೋದು ನಮ್ಮ ಮಾಧ್ಯಮದ ಕರ್ತವ್ಯ.
Thank you.
ನಮಸ್ಕಾರ ವೀಕ್ಷಕರೇ, ನಾಳಿನ ವಿಶೇಷ ದಿನಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.